34 ವರ್ಷ ನಾನು ಪೊಲೀಸ್ ಇಲಾಖೆಯಲ್ಲಿ ಎಲ್ಲ ಕೆಲಸ ಮಾಡಿದ್ದೀನಲ್ಲ, ಎಲ್ಲ ಅತ್ಯಂತ ಸೂಕ್ಷ್ಮ ಪ್ರದೇಶಗಳಲ್ಲಿ ಕೆಲಸ ಮಾಡಿದ್ದೀನಿ. ಕಮ್ಯುನಲಿ ಸೆನ್ಸಿಟಿವ್ ಜಾಗದಲ್ಲಿ ಪ್ರಾರಂಭ ಮಾಡಿದ್ದು ಹುಣಸೂರಲ್ಲಿ, ಮಂಡ್ಯ, ದಾವಣಗೆರೆ, ಶಿವಮೊಗ್ಗ, ಹುಬ್ಬಳ್ಳಿ ಧಾರವಾಡ, ಮತ್ತು ಕೊಡಗು ಜಿಲ್ಲೆಯಲ್ಲಿ, ಮತ್ತು ತದನಂತರ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ಬೆಂಗಳೂರು ನಗರದಲ್ಲಿ, ಮತ್ತು ದೀರ್ಘಕಾಲ ಮತ್ತು ಮೈಸೂರು ಪೊಲೀಸ್ ಕಮಿಷನರ್ ಆಗಿ ಕೂಡ ಕೆಲಸ ಮಾಡಿದ್ದೀನಿ. ನಿಮಗೆ ಎಲ್ಲೂ ಸಹ ಯಾರೇ ಹೇಳಿಬಿಡಲಿ, ನನ್ನ ಅವಧಿಯಲ್ಲಿ ಹಿಂದೂಗಳಿರಲಿ ಮುಸಲ್ಮಾನರಿರಲಿ ಒಂದು ತೊಟ್ಟು ರಕ್ತ ನಾನು ರೋಡಲ್ಲಿ ಬಿಟ್ಟಿಲ್ಲ. ಅಷ್ಟು ನಮ್ಮ ಸಿಬ್ಬಂದಿಗಳ ಜೊತೆ ನಾನು ಆತ್ಮೀಯತೆ ಇಟ್ಕೊಂಡು, ಜನರ ಜೊತೆ ಆತ್ಮೀಯತೆ ಇಟ್ಕೊಂಡು ಶಾಂತಿ ಕಾಪಾಡೋದ್ರಲ್ಲಿ ಹರಸಾಹಸ ಪ್ರಯತ್ನ ಪಟ್ಟಿದ್ದೀನಿ. ಇದು ಒಂದು ಅವಕಾಶ ತಾವು ನನಗೆ ಕೊಡಬೇಕು ಅಂತ ನಾನು ತುಂಬ ಗೌರವ, ತುಂಬ ನಾನು ತಮಗೆ ಪ್ರಾರ್ಥನೆಯಿಂದ ಕೇಳ್ತಾ ಇದ್ದೀನಿ. ಯಾಕಂದರೆ ಇವತ್ತಿನ ದಿನ ಮಾನ್ಯ ನರೇಂದ್ರ ಮೋದಿ ಅವರು ಕಳೆದ 10 ವರ್ಷಗಳಿಂದ ಯಾವ ರೀತಿ ಭಾರತಕ್ಕೆ ಒಂದು ಸನಾತನ ಶಕ್ತಿಯನ್ನು ತುಂಬಿದ್ದಾರೆ, ಇಡೀ ಪ್ರಪಂಚದಲ್ಲಿ ನಮ್ಮ ಪಾಸ್ಪೋರ್ಟ್ ಎಷ್ಟು ಪವರ್ಫುಲ್ ಆಗಿದೆ, ನಾವು ಭಾರತೀಯರಂದರೆ ಭಾರತೀಯರ ಬಗ್ಗೆ ಎಷ್ಟು ಗೌರವ ಬಂದಿದೆ ಅಂತ ನರೇಂದ್ರ ಮೋದಿ ಅವರಿಗೆ ತಮ್ಮೆಲ್ಲರ ಮುಖಾಂತರ ನನಗೆ ಒಂದು ಅವಕಾಶ ಕೊಡಿ, ಸೊ that ನಾವು ಕೂಡ ಹೋಗ್ಬಿಟ್ಟು ಅವ್ರಿಗೆ ಅಳಿಲು ಸೇವೆ ಮಾಡಿ ಎಲ್ಲೆಲ್ಲಿ ಸಾಧ್ಯವಾಗತ್ತೆ ಭಾರತ ದೇಶವನ್ನು ಯಾವ ರೀತಿಯಾಗಿ ಇನ್ನೂ ಬಲಪಡಿಸಿ, ಏನು ಆರ್ಥಿಕವಾಗಿರಲಿ, ರಾಜಕೀಯವಾಗಿರಲಿ ಅಥವಾ ಸಾಮಾಜಿಕವಾಗಿರಲಿ ಅಥವಾ ಬೇರೆ ರೀತಿಯಲ್ಲಿ ಪ್ರಪಂಚದಲ್ಲಿ ಜಿಯೋ ಪಾಲಿಟಿಕ್ಸ್ ಇರಲಿ, ಅದರಲ್ಲಿ ಒಂದು ಬಲಿಷ್ಠ ದೇಶ ನರೇಂದ್ರ ಮೋದಿಯವರ ನಾಯಕತ್ವದಲ್ಲಿ ಮಾಡಬೇಕು ಅಂದರೆ ನಮಗೊಂದು ಅವಕಾಶ ಸಿಗಲಿ ಅಂತ ಸಮುದಾಯದಲ್ಲಿ ಎಲ್ಲರೂ ಕೇಳ್ಕೊತೀನಿ. ಇವತ್ತು ತಾವು ಹೆಚ್ಚಿನ ಸಂಖ್ಯೆಯಲ್ಲಿ ಬಹಳ ಶ್ರಮ ನಮ್ಮ ರವೀಂದ್ರ ಅವರು ಪಡೆದಿದ್ದಾರೆ. ತಮ್ಮೆಲ್ಲರಿಗೂ ಒಟ್ಟಿಗೆ ಸೇರಿಸಿ ಇಲ್ಲಿ ಕರ್ಕೊಂಬರೋಕ್ಕೆ ತಮ್ಮ ಅತ್ಯಂತ ಅಮೂಲ್ಯವಾದ ಸಮಯನ ತಾವು ಕೊಟ್ಟು ಇಲ್ಲಿ ಬಂದಿದ್ದೀರಿ. ಮಾಧ್ಯಮದವರು ಕೂಡ ಬಂದಿದ್ದಾರೆ ಹೆಚ್ಚಿನ ಸಂಖ್ಯೆಯಲ್ಲಿ. ಅವರಿಗೆ ನಿಮಗೆ ಧನ್ಯವಾದನ ಹೇಳ್ತಾ, ನಾವು ನಮ್ಮ ಸಮುದಾಯದಲ್ಲಿ ಯಾವ ತಪ್ಪು ಕೆಲಸ ಮಾಡೋಕ್ಕೆ ಹೋಗೋದಿಲ್ಲ. ನಾವು ತಪ್ಪು ಕೆಲಸ ಮಾಡೋಕ್ಕೆ ಭಯ ಪಡ್ತೀವಿ. ಆ ಭಯ ನಿಜವಾದ ಒಳ್ಳೆ ಭಯ. ಯಾಕೆಂದರೆ ನಮ್ಗೆ ಯಾವಾಗಲೂ ನಮ್ಮಲ್ಲಿ ಇರುತ್ತೆ, ತಪ್ಪು ಕೆಲಸ ಮಾಡಿದ್ರೆ ನಾವು ತಲೆ ತಗ್ಸ್ಕೊಂಡ್ಬಿಡ್ತೀವಿ. ನಾವೇ ತಪ್ಪು ಕೆಲಸ ಮಾಡಿದ್ರೆ ಬೇರೆಯವ್ರು ಹೇಳ್ತಾರೆ, ಏನ್ರಿ ನೀವು ಬ್ರಾಹ್ಮಣರಾಗಿ ತಪ್ಪು ಕೆಲಸ ಮಾಡ್ತೀರಾ ಅಂತ. ಆ ಭಯ ನಮ್ಗೆ ಯಾವಾಗಲೂ ಇದ್ದೇ ಇರುತ್ತೆ. ಸೊ ಅದರಿಂದ ನಾವೆಲ್ಲರೂ ಆಶೀರ್ವಾದ ಮಾಡಬೇಕು ಅಂತ ಕೇಳ್ಕೊತೀನಿ. ನಮಗೆ ಭಾರತೀಯ ಜನತಾ ಪಕ್ಷ ಮುಖ್ಯ, ಸನಾತನ ಧರ್ಮ ಮುಖ್ಯ, ದೇಶ ಎಲ್ಲಕ್ಕಿಂತ ಮುಖ್ಯ. ಸೊ ಇದು ಹೇಳ್ತಾ ತಾವು ಇಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಇವತ್ತು ಬಂದಿದ್ದೀರಿ, ತಾವು ಮನಸ್ಸಲ್ಲಿ ಇಟ್ಕೊಳ್ಳಿ. ನನ್ನ ಜೀವನದ ಇತಿಹಾಸನೇ ನಾನು ತಮ್ಮ ಕೈಲಿ ಅರ್ಪಣೆ ಮಾಡಿದ್ದೀನಿ. ಇದನ್ನು ತಾವು ನೋಡ್ಕೊಳ್ಳಿ, ಇದನ್ನು ತಾವು ನೋಡಿಕೊಂಡು ಒಂದು ಆಶೀರ್ವಾದ ಮಾಡಿಕೊಡಿ ಅಂತ ನಾನು ತಮ್ಮೆಲ್ಲರಿಗೂ ಕೇಳ್ತೀನಿ. ನಾನು ಯಾರ ವಿರುದ್ಧವಾಗಿ ಏನು ಮಾತನಾಡೋದಿಲ್ಲ, ಯಾರ ಅಗೇನ್ಸ್ಟ್ ಆಗಿ ಏನು ಮಾತಾಡೋಕೆ ಹೋಗಲ್ಲ. ಯಾಕೆಂದರೆ ನಾವು ನಮ್ಮ ಮನಸ್ಸಲ್ಲಿ ಹೆಂಗಿರಬೇಕು ಅಂತ, ನಾವೇ ಯಾವ ರೀತಿಯಾಗಿ ಚೆನ್ನಾಗಿ ಕೆಲಸ ಮಾಡೋದು ಅಂತ ಅಷ್ಟು ಹೇಳ್ಬೋದು ಹೊರತು.
ಇದು ಮಾನವೀಯ ಸಂದೇಶದ ಜನವಾಹಿನಿ.